Shivamogga ಪ್ರೆಸ್ ಟ್ರಸ್ಟ್ ಹಾಗೂ shivamogga ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘವು ಆಯೋಜನೆ ಮಾಡಿದ್ದ ಸಿನಿಗಾನ ಕನ್ನಡ ಚಲನಚಿತ್ರ ಗೀತೆಗಳ ಕರೋಕೆ ಗಾಯನ ಸ್ಪರ್ಧೆಯು ಮೂರು ಮತ್ತು ನಾಲ್ಕನೇ ಸುತ್ತಿನ ಕಾರ್ಯಕ್ರಮ ಪತ್ರಿಕಾ ಭವನದಲ್ಲಿ ನಡೆಯಿತು. ಇದು ಯುಗಳ ಗೀತೆಗಳ ಸುತ್ತು ಆಗಿದ್ದು, ಸುಮಾರು ನಲವತ್ತು ಗಾಯಕರು ಭಾಗವಹಿಸಿದ್ರು. ಒಟ್ಟು ಏಳು ಸುತ್ತುಗಳಲ್ಲಿ ಈ ಸ್ಪರ್ಧೆ ನಡೆಯಲಿದ್ದು, ಯುಗಳ ಗೀತೆ ಸುತ್ತಿನಲ್ಲಿ ಕನ್ನಡದ ಪ್ರಮುಖ ಗೀತೆಗಳ ಗಾಯನ ನಡೆಯಿತು. Doctor Rajkumar, S P Balasubrahmanyam, Jesudas, S Janaki, Shreya Ghoshal, Sonu Nigam ಸೇರಿದಂತೆ ಹಲವು ಗಾಯಕರು ಹಾಡಿದ ಹಾಡುಗಳನ್ನು ಶಿವಮೊಗ್ಗದ ಗಾಯಕರು ಹಾಡಿದ್ರು. ಮುಂದಿನ ಸುತ್ತಿನ ಸ್ಪರ್ಧೆಗಳಲ್ಲಿ ಎಲಿಮಿನೇಷನ್ ನಡೆಯಲಿದ್ದು, ಇಪ್ಪತ್ತು ಗಾಯಕರಿಗೆ ಮಾತ್ರ ನಡೆಯಲಿದೆ. ಅಂತಿಮವಾಗಿ ಬಹಿರಂಗ ವೇದಿಕೆಯಲ್ಲಿ ಗ್ರ್ಯಾಂಡ್ ಫಿನಾಲೆ ನಡೆಯಲಿದೆ ಎಂದು ಆಯೋಜಕರು ತಿಳಿಸಿದ್ದಾರೆ.
ಭಾಗ್ಯವಂತರು ನಾವೇ ಭಾಗ್ಯವಂತರು.
ಈ ನಡೆಸ್ತಾರೋ ಈ ಸಿನಿಗಾನ ಗಾಯನ ಇದೆಯಲ್ಲ, ಅದು ತುಂಬ ಚೆನ್ನಾಗಿತ್ತು. ಮತ್ತು ಹೊಸಬರಿಗೆ ಒಳ್ಳೊಳ್ಳೆ ಅವಕಾಶ, ಮತ್ತು ಆಯೋಜಕರಂತೂ ನಮಗೆ ಭಾಳ ಹೆಲ್ಪ್ ಮಾಡಿದ್ದಾರೆ. ತುಂಬ ಒಳ್ಳೆಯದಾಗಿದೆ ನಮಗಂತೂ, ಅಷ್ಟಂತ ಹೇಳಬಲ್ಲೆ ಸರ್. ನಾವಿದು ಮೂರನೇ ರೌಂಡ್ ಆಗ್ತಾಯಿದ್ದೀವಿ ಸರ್. ನಾವು ಕೆಲವೊಂದು ತಪ್ಪುಗಳನ್ನ ಮಾಡಿದ್ರೂ ಅವ್ರು ಸ್ವಲ್ಪ ತಿದ್ದಿ ಹೇಳ್ತಾರೆ. ಕಲಿಯೋ ಅವಕಾಶಗಳು ತುಂಬ ಇದೆ ಸರ್ ಇಲ್ಲಿ. ನಮಗೂ ಕರೋಕೆ ಅಲ್ವಾ ಸರ್, ನಮಗೂ ನಾವೊಂದು ಫಸ್ಟಿಂದ ನಾವು ಸಂಗೀತಗಾರಂತೂ ಅಲ್ಲ ನಾವು, ಬಟ್ ತುಂಬ ಚೆನ್ನಾಗಿ ನಮಗೆ ಒಳ್ಳೆಯ ಅನುಭವ ಇದೆ. ನಾವು ಗೆಲ್ತೀವೋ ಸೋಲ್ತೀವೋ ಅದು ಸೆಕೆಂಡ್ರಿ, ಬಟ್ ಆದರೂ ಇಲ್ಲಿ ಹಾಡಿದ್ದೀವಲ್ಲ, ಬಟ್ ನಮಗೆ ಭಾಳ ಹೆಲ್ಪ್ ಆಗಿದೆ ನಮಗೆ. ಚೆನ್ನಾಗಿದೆ ಸರ್, ಒಟ್ಟಲ್ಲಿ ಚೆನ್ನಾಗಿದೆ. ಮುಂದೆ ನೋಡೋಣ ಏನಂತ ಏನಾಗುತ್ತಂತ.
ಪ್ರೆಸ್ ಟ್ರಸ್ಟ್ನವರು ಏರ್ಪಡಿಸಿರ್ತಕ್ಕಂತಹ ಒಂದು ಈ ಸಿನಿಗಾನ ಕರೋಕೆ ಸ್ಪರ್ಧೆಯಲ್ಲಿ ನಾನು ಕೂಡ ಒಬ್ಬ ಸ್ಪರ್ಧಿ. ಈಗ ಇದುವರೆಗೂ ಮೂರು ರೌಂಡುಗಳನ್ನು ನಾವೀಗ ಒಂದು ಸ್ಪರ್ಧೆಯಲ್ಲಿ ಹಾಡನ್ನು ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ತುಂಬ ಸಂತೋಷ ಆಗಿದೆ. ಈ ಒಂದು ಪ್ರೆಸ್ ಟ್ರಸ್ಟ್ನವರು ಕೇವಲ ಒಂದು ಪತ್ರಿಕಾ ಮಾಧ್ಯಮವನ್ನು ಹೊರತುಪಡಿಸಿ ಸಂಗೀತದ ಒಂದು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ತುಂಬ ಸಂತೋಷ. ನಾವು ಕೂಡ ಇದೆಲ್ಲದರಲ್ಲೂ ಹಾಡುಗಳನ್ನು ಹಾಡಲಿಕ್ಕೆ ಅವಕಾಶ ಮಾಡಿಕೊಂಡಿದ್ದಕ್ಕೆ ಅವ್ರಿಗೂ ಸಹ ಧನ್ಯವಾದಗಳು. ತುಂಬ ಚೆನ್ನಾಗಿ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಆಯೋಜಕರಿಗೂ ಕೂಡ ಧನ್ಯವಾದಗಳು, ತೀರ್ಪುಗಾರರಿಗೂ ಸಹ ಧನ್ಯವಾದಗಳು.
ಹಾಡ್ತಾ ಇದ್ವಿ ಸರ್. ನಾವು ಪೇಂಟ್ ಕೆಲಸ ಮಾಡ್ಕೊಂಡವರು ಅಲ್ಲಿ ಇಲ್ಲಿ ಹಾಡನ್ನು ಕೇಳಿಕೊಂಡು ಈಗ ನಮಗೊಂದು ಇಲ್ಲಿ ಬಂದು ಒಂದು ಹಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಸರ್. ನಾವೆಲ್ಲೂ ಎಲ್ಲೂ ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿಲ್ಲ, ಎಲ್ಲೂ ಭಾಗವಹಿಸಿಲ್ಲ. ನಮ್ಮನ್ನು ಗುರುತಿಸಿ ಇಲ್ಲಿ ನಮಗೆ ಒಂದು ಹಾಡಲು ಅವಕಾಶ ಕೊಡ್ತಿದ್ದಾರೆ ಸರ್. ನಮ್ಗೆ ತುಂಬ ಸಂತೋಷ ಆಗಿದೆ. ನಾವೇನು ಇಲ್ಲಿ ಗೆಲ್ಲೋದು ಮುಖ್ಯ ಅಲ್ಲ, ನಾವು ನಮ್ಮಲ್ಲಿರೋವಂಥ ಸ್ವಲ್ಪ ಕಲೆನ ಒಂಚೂರು ಹೊರಗೆ ಹಾಕಿದ್ವಲ್ಲ, ನಮ್ಮಲ್ಲೂ ಒಂದು ಸ್ವಲ್ಪ ಕೊಲ್ ಕಲೆನ ಗುರುತಿಸ್ಪಡಿಸಿದ್ರಲ್ಲ ಈ ಪ್ರೆಸ್ ಟ್ರಸ್ಟ್ನವರು ಅಂತೇಳಿ ಸಂತೋಷ ಆಗ್ತಾಯಿದೆ. ಹಾಗಾಗಿ ನನಗೆ ಇಲ್ಲಿ ಬಂದು ಆಡಿರೋದ್ರಿಂದ ತುಂಬ ಸಂತೋಷ.
ಪ್ರಸ್ತುತ ಪತ್ರಿಕೋದ್ಯಮ ವಿದ್ಯಾರ್ಥಿ ಆಗಿದ್ದರೂ ಕೂಡ, ಅಂದರೆ ಒಂದು ಇಷ್ಟು ಚೆನ್ನಾಗಿ ಆಯೋಜನೆ ಮಾಡ್ತಿದ್ದಾರೆ ಅಂದರೆ ತುಂಬ ಖುಷಿಯಾದ ವಿಷ್ ವಿಷಯ. ಸುಮಾರು ಸ್ಪರ್ಧೆಗಳನ್ನು ಅಟೆಂಡ್ ಮಾಡಿದರೂ ಕೂಡ ಏನೋ ವಿಭಿನ್ನ ಅನ್ನಿಸ್ತಿದೆ, ಹೊಸದೇನೋ ಕಲಿತಿದ್ದೀನಿ ಅನ್ನಿಸ್ತಾ ಇದೆ. ಕ್ಲಾಸಿಕಲ್ ಸಾಂಗ್ಗಳು ಎಷ್ಟೋ ಹಾಡ್ಬೋದು, ಬಟ್ ಕರೋಕೆ ಜೊತೆ ನಾವು ಹೇಗೆ ಇನ್ನೂ ಇಂಪ್ರೂವ್ ಆಗ್ಬೋದು ಅನ್ನೋದು ಈ ಸ್ಪರ್ಧೆ ಹೇಳ್ಕೊಡ್ತಿದೆ. ಅಷ್ಟು ಸುಲಭ ಅಲ್ಲ ಗಾಯಕರ ಸ್ಥಾನ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಮತ್ತು ತುಂಬ ಚೆನ್ನಾಗಿ ನಡೀತಾ ಇದೆ. ಇನ್ನೂ ಎರಡು ಮೂರು ರೌಂಡ್ಗಳಿದೆ.
ಆಡಿಷನ್ನು ಇಟ್ಕೊಂಡ್ರು ಸಿನಿಗಾಯನ ಇದರಿಂದ ಪತ್ರಿಕೋದ್ಯಮದವರು ಆಡಿಷನ್ನ ಮಾಡಿದ್ರು. ನೂರಿಪ್ಪತ್ತೇಳು ಜನದಲ್ಲಿ ನಲವತ್ತ್ಮೂರು ಜನ ಆಯ್ಕೆ ಮಾಡಿಕೊಂಡ್ರು. ಈ ಒಂದು ಆಯ್ಕೆಯಲ್ಲಿ ಎರಡು ಸುತ್ತುಗಳು ನಡೀತು. ಒಂದು ಮೊದಲನೇ ಸುತ್ತಲ್ಲಿ ಎಸ್ ಜಾನಕಿ ಅಮ್ಮನವ್ರನ್ನ ಸಾಂಗ್ ಅವರ ಸಾಂಗ್ಗಳನ್ನು ಕೊಟ್ಟರು ಎಲ್ಲರಿಗೂ. ಈ ಗಂಡಸರು ಪುರುಷರು ಏನಿದ್ದಾರೆ ಅವರಿಗೆಲ್ಲ ಡಾಕ್ಟರ್ ರಾಜ್ಕುಮಾರ್ ಸುತ್ತು ಅಂತ ಮಾಡಿದ್ರು. ನೆಕ್ಸ್ಟು ಭಕ್ತಿಗೀತೆ ರೌಂಡ್ ಆಯಿತು. ಎರಡನೇ ಸುತ್ತಿನಲ್ಲಿ ಭಕ್ತಿಗೀತೆಗಳ ಸಾಂಗ್ಗಳನ್ನು ಹೇಳೋಕ್ಕೆ ಕೊಟ್ಟರು. ಈಗ ಇವತ್ತು ನಾವು ಮೂರನೇ ಸುತ್ತುಗಳಿಗೆ ಬಂದಿದ್ದೇವೆ. ಇವತ್ತು ಎರಡು ಸುತ್ತುಗಳನ್ನು ಒಂದೇ ದಿನ ಆಯೋಜನೆ ಮಾಡಿದ್ದಾರೆ, ಮೂರು ಮತ್ತು ನಾಲ್ಕನೇ ಸುತ್ತುಗಳನ್ನು. ಉತ್ತಮವಂತಹ ಹಳೆ ಹಳೆಯ ಒಂದು ಉತ್ತಮ ಸಾಂಗ್ಗಳನ್ನು ಕೊಟ್ಟಿದ್ದಾರೆ ಎಲ್ರಿಗೂ ಕೂಡ. ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀವಿ. ನಾನು ನಗುವ ನಯನ ಅನ್ನುವಂತಹ ಸಾಂಗನ್ನು ಸಾಂಗನ್ನು ಹೇಳಿದ್ದೇನೆ, ತುಂಬ ಖುಷಿ ತಂದಿದೆ.
Shivamogga ಪ್ರೆಸ್ ಟ್ರಸ್ಟು ಹಾಗೂ shivamogga ಜಿಲ್ಲಾ ಕಾರ್ಯನಿರತ ಪತ್ರಿಕಾ ಸಂಘದಿಂದ ಕರೋಕೆ ಕಾರ್ಯಕ್ರಮವನ್ನು ಆಯೋಜಿಸಿದೆ. ಇದರ ನೇತೃತ್ವವನ್ನು ಹೊನ್ನಾಳಿ ಚಂದ್ರಶೇಖರ್, ರಾಮಚಂದ್ರ ಗುನಾರಿ, ಪಿ ಜೇಸುದಾಸ್ ವಹಿಸಿಕೊಂಡು ಈಗಾಗಲೇ ನಾವು ನಾಲ್ಕನೇ ಸುತ್ತಿಗೆ ಬಂದಿದ್ದೀವಿ. ಇವತ್ತು ಸಹ ಡುಯೆಟ್ ಹಾಡುಗಳನ್ನು ಹಾಡ್ತಿದ್ದಾರೆ. ನಾವು ಪ್ರೊಫೆಷನಲ್ ಸಿಂಗರ್ಸಿಗೆ ಮಾಡಿದ್ದಲ್ಲ ಇದು, ಏನು ಬಾತ್ರೂಮ್ ಸಿಂಗರ್ಸ್ ಅಂತಾರಲ್ಲ ಅವರಿಗೆ, ಅಂದರೆ ಸಂಗೀತ ಕಲ್ತವ್ರಲ್ಲ ಇವರೆಲ್ಲ, ಅಂಥ ಒಂದು ಸುಮಾರು ನಲವತ್ತು ಜನರಿಗೆ shivamogga ಪ್ರೆಸ್ ಟ್ರಸ್ಟ್ ಅವಕಾಶ ಕಲ್ಪಿಸಿಕೊಟ್ಟಿದೆ. ಆ ವೇದಿಕೆಯನ್ನು ಬಳಸ್ಕೊಳ್ಳೋದ್ರ ಜೊತೆಗೆ ಮುಂದಿನ ಇದರಲ್ಲಿ ಇನ್ನೂ ಹೆಚ್ಚಿನ ಒಂದು ರೀತಿ ಪರ್ಫಾರ್ಮೆನ್ಸ್ ತೋರಿಸ್ಬೇಕು ಗಾಯಕರು ಅಂತೇಳಿ ಆ ಮೂಲಕ ಅದ್ಭುತವಾದಂಥ ಫೈನಲ್ಗೆ ಅಣಿಯಾಗಬೇಕು. ಆ ಎಲ್ಲ ಸಿದ್ಧತೆಯನ್ನು ಚಂದ್ರಶೇಖರು, ರಾಮಚಂದ್ರ ಗುನಾರಿ, ಜೇಸುದಾಸು ಮತ್ತು ಅವರ ತಂಡ ಕೈಗೊಂಡಿದೆ. ಅದಕ್ಕೋಸ್ಕರ ಮತ್ತೊಮ್ಮೆ ಎಲ್ಲ ಗಾಯಕರಿಗೆ ಶಿವಮೊಗ್ಗ ಪ್ರೆಸ್ ಟ್ರಸ್ಟ್ ಅಧ್ಯಕ್ಷನಾಗಿ ಶುಭ ಕೋರ್ತೇನೆ.
ಈ ಒಂದು ಸಿನಿಗಾಯನ ಸೀಸನ್ ಒನ್ ಅನ್ನೋದು ಬಹಳ ಒಂದು ಉತ್ತಮ ವೇದಿಕೆಯಾಗಿದ್ದು, ಈ ವೇದಿಕೆ ಸಿಗದಿರುವಂತಹ ಎಲ್ಲ ಕಲಾವಿದರಿಗೂ ಒಂದು ಉತ್ತಮವಾದ ವೇದಿಕೆಯನ್ನು ಕೊಟ್ಟಿದ್ದಾರೆ. ಅಂಥದ್ರಲ್ಲಿ ಆಡಿಷನಿಂದ ಹಿಡಿದು ಈ ನಾಲ್ಕನೇ ಮೂರನೇ ಸುತ್ತಿನವರೆಗೆ ಬಂದು ಇದೀಗ ನಾಲ್ಕನೇ ಸುತ್ತು ಕೂಡ ಆಗ್ತಾ ಇದೆ. ಬೆಂಗಳೂರಿನಿಂದ ಬಂದುಬಿಟ್ಟು ಪಾರ್ಟಿಸಿಪೇಟ್ ಮಾಡಿರೋದಕ್ಕೆ ನನಗೆ ಹೆಮ್ಮೆ ಇದೆ. ಯಾಕಂದರೆ ಪ್ರತಿಯೊಂದು ಹಂತದಲ್ಲೂ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಗ್ರೂಪ್ ಮೆಸೇಜ್ ಮಾಡಿಬಿಟ್ಟು ಯಾರು ಹೇಗೆ ಯಾವ ಸಾಂಗ್ಗಳನ್ನು ತಗೋಬೇಕು, ಯಾವ ಸಾಂಗ್ಗಳನ್ನು ಕೊಟ್ಟಿದ್ದನ್ನು ಅಭ್ಯಾಸ ಮಾಡ್ಕೊಳ್ಳೋದಕ್ಕೋಸ್ಕರ ದಿನವೂ ಕೊಟ್ಟು ಅದಕ್ಕೆ ತಕ್ಕನಾಗಿ ವ್ಯವಸ್ಥೆಗಳನ್ನು ಮಾಡಿಬಿಟ್ಟು ಆಯೋಜಿಸ್ತಿದ್ದಾರೆ. ಆಯೋಜಕರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಎಷ್ಟೋ ಕಲಾವಿದರಿಗೆ ವೇದಿಕೆಗಳು ಸಿಗೋದಿಲ್ಲ ಇವಾಗ. ಮೂಲ ಬೇಸಿಕಲಿ ನಾನು ಯಾವುದೇ ರೀತಿಯ ಸಂಗೀತ ಕಲ್ತಿಲ್ಲ, ಆದರೂ ಕೂಡ ಬಂದು ಹವ್ಯಾಸಿ ಕಲಾವಿದನಾಗಿ ಬಂದು ಕೆಲಸದ ಒತ್ತಡದ ಮಧ್ಯನೂ ಬಂದುಬಿಟ್ಟು ಕೆಲಸ ಈ ಒಂದು ಹಾಡನ್ನು ಹಾಡ್ತಾ ನನ್ನ ಮನಸ್ಸಂತೋಷಕ್ಕೋಸ್ಕರ ಹಾಡೋಕ್ಕೆ ಬಂದಿದ್ದೀನಿ. ಅಂಥದ್ರಲ್ಲಿ ಇಂಥ ಒಂದು ವೇದಿಕೆ ಕೊಟ್ಟಿರುವಂತಹ ಪತ್ರಿಕಾ ಆಯೋಜಕರಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಎಲ್ರಿಗೂ ವಂದನೆಗಳನ್ನು ಹೇಳ್ತಾ ಇದ್ದೀನಿ.
ಇಲ್ಲಿ ಹಾಡಲಿಕ್ಕೆ ಅಂತೇಳಿ ಅವಕಾಶ ಕೊಟ್ಟಿದ್ದಾರೆ ಪತ್ರಿಕೆ ಇದರಿಂದ ನಮಗೆ ಒಳ್ಳೆಯ ಅವಕಾಶ ಮಾಡಿಕೊಡಿ, ಒಳ್ಳೆಯ ವೇದಿಕೆ ಮಾಡಿಕೊಟ್ಟಿದ್ದಾರೆ. ನಮ್ಮಂಥ ಎಲೆಮರೆ ಕಾಯಾಗಿರ್ತಕ್ಕಂಥ ಪ್ರತಿಭೆಗಳಿಗೆ ಒಂದು ಒಳ್ಳೆಯ ಅವಕಾಶ, ಒಳ್ಳೆಯ ಸ್ಟೇಜ್ ಕೊಟ್ಟಿದ್ದಾರೆ ಸರ್ ನಮಗೆ. ಇಲ್ಲಿ ಹಳೆ ಹಾಡುಗಳನ್ನು ಎಲ್ಲ ಗಾಯಕರು ಎಸ್ ಪಿ ಮತ್ತು ಜೇಸುದಾಸ್ ಮತ್ತು ಪಿ ಬಿ ಶ್ರೀನಿವಾಸ್ ಮತ್ತು ಘಂಟಸಾಲ ಎಲ್ಲ ಪ್ರತಿ ಹಳೆ ಹಾಡುಗಳು ಏನಿದೆ ಅದು ಇಲ್ಲಿ ಕಲಿಯುವಂಥ ಮತ್ತು ಪ್ರತಿಭೆಗಳಿಗೆ ಗುರುತಿಸುವಂಥ ಒಂದು ಈ ಒಳ್ಳೆಯ ಕಾರ್ಯಕ್ರಮ ಪತ್ರಿಕೆ ಇದರಿಂದ ಇಟ್ಕೊಂಡಿದ್ದಾರೆ. ತುಂಬ ಸಂತೋಷ ಆಗಿದೆ ಸರ್ ಇಲ್ಲಿ ಬಂದು ಹಾಡಲಿಕ್ಕೆ. ಅವ್ರಿಗೆ ನಾವು ಯಾವತ್ತೂ ಚಿರಋಣಿ. ಒಳ್ಳೆ ಕೆಲಸ ಶಿವಮೊಗ್ಗದಲ್ಲಿ ನಡೀತಾ ಇದೆ ಸರ್. ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಲ್ಲಿ ಇದರಿಂದ ಎಲ್ಲ ಬಂದಿದ್ದಾರೆ, ಅಥವಾ ಹಳ್ಳಿಯಿಂದನೂ ಬಂದಿದ್ದಾರೆ, ಜಿಲ್ಲೆಯಿಂದನೂ ಬಂದಿದ್ದಾರೆ ಸರ್.
ಶಿಕಾರಿಪುರದಿಂದ ಬಂದಿದ್ದೇವೆ. ನಾವು ಮೂಲತಃ ಸ್ವಲ್ಪ ಮಟ್ಟಿಗೆ ಹಾಡುಗಾರರಾಗಿದ್ವಿ ಕಾಲೇಜ್ ಡೇಸಲ್ಲಿ. ಆದರೆ ಯಾವಾಗಲೂ ಸಹ ಕಾಂಪಿಟೇಷನ್ ಅಂತೇಳಿ ಹಾಡನ್ನು ಹೇಳಿರಲಿಲ್ಲ. ನಮಗೆ ಇಲ್ಲಿ ಕರೋಕೆ ಗಾಯನವನ್ನು ಹಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಆಯೋಜಕರಿಗೂ ಸಹ ಮೊದಲನೇದಾಗಿ ವಂದನೆಯನ್ನು ಹೇಳ್ತೇನೆ. ಜೊತೆಗೆ ನಾವು ಎಲೆಮರೆಯ ಕಾಯಿಯಾಗಿ ಮನೆಯಲ್ಲೇ ಬಾತ್ರೂಮ್ ಸಿಂಗರ್ಸ್ ಥರ ಹಾಡು ಹೇಳ್ತಾ ಇದ್ವಿ. ಈಗ ಒಂದು ಒಳ್ಳೆಯ ವೇದಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಮುಂದೆಯೂ ಸಹ ಇಂಥ ಕಾರ್ಯಕ್ರಮಗಳನ್ನು ಚೆನ್ನಾಗಿ ನಡೆಸ್ಕೊಡೋದ್ರ ಮೂಲಕವಾಗಿ ನಮ್ಮಂಥ ಕಲಾವಿದರಿಗೆ ಕಲಾವಿದರನ್ನು ಬೆಳೆಸಬೇಕು ಅಂತೇಳಿ ಈ ಮೂಲಕ ಅವರಲ್ಲಿ ಕೇಳ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ಬೀಟಲ್ಸ್ ಹಾಡಲು ಕುಣಿಯಲಾರದೆ ಓಡಿದರು, ಲಂಡನ್ನಲ್ಲಿ ಶೇಕ್ ಬಿಸ್ ಮಾಡಲು ಹೆಣ್ಣುಗಳೆಲ್ಲ ನೋಡಿದರು. ಅಮೆರಿಕದಲ್ಲಿ ಬೀಟಲ್ಸ್ ಹಾಡಲು ಕುಣಿಯಲಾರದೆ ಓಡಿದರು, ಲಂಡನ್ನಲ್ಲಿ ಶೇಕ್ ಬಿಸ್ ಮಾಡಲು ಹೆಣ್ಣುಗಳೆಲ್ಲ ನೋಡಿದರು. ಕುಣಿಗಲ್ನಲ್ಲಿ ಕಚೇರಿ ಮಾಡಲು ಕಂಗಾಲಾಗಿ ಬೆದರಿದರು. ಚನ್ನಪಟ್ಟಣದ ಸೋದರರೆಂದರೆ ಸಂಗೀತಗಾರರೇ ನಡುಗುವರು, ಸೀನು ಸುಬ್ಬು ಸುಬ್ಬು ಸೀನು ಸೀನು ಸುಬ್ಬು ಸುಬ್ಬು ಸೀನು ಸೀನು ಸುಬ್ಬು ಸುಬ್ಬು ಸೀನು ಸೀನು ಸುಬ್ಬು ಸುಬ್ಬು ಸೀನು ಬಲು ಅಪರೂಪ ನಮ್ ಜೋಡಿ, ಎಂತ ಕಚೇರಿಗೂ ನಾವು ರೆಡಿ. ಬಲು ಅಪರೂಪ ನಮ್ ಜೋಡಿ, ಎಂತ ಕಚೇರಿಗೂ ನಾವು ರೆಡಿ.
ಸಿನಿ ಗಾಯನ ಕಾರ್ಯಕ್ರಮನ ನಮ್ಮ ಪತ್ರಿಕಾ ಮಿತ್ರರು, ಪತ್ರಿಕಾ ಶಿವಮೊಗ್ಗದ ಪತ್ರಿಕಾ ಮಿತ್ರರು ಆಯೋಜಿಸಿದ್ರು. ಅದಕ್ಕೆ ನಾವೆಲ್ಲರೂ ಶಿವಮೊಗ್ಗದಲ್ಲಿ ನಾವೇನು ಸಂಗೀತಗಾರರಲ್ಲ, ಆದರೂ ಎಲ್ಲೋ ಯಾವಾಗೋ ಸಣ್ಣ ಸಮಯ ಸಿಕ್ಕಿದಾಗ ಹಾಡ ಹಾಡಂಥವ್ರಿಗೆ ಅವಕಾಶ ಕೊಟ್ಟು ಈ ಒಂದು ಸಂಗೀತ ಕಾರ್ಯಕ್ರಮವನ್ನು ಏರ್ಪಡಿಸಿದ್ರು. ಅದರಲ್ಲಿ ಹಲವಾರು ಹಂತಗಳನ್ನ ಏರ್ಪಡಿಸಿದ್ದು. ಆಗಲೇ ಇದು ಮೂರನೇ ಹಂತದಲ್ಲಿ ನಾವೆಲ್ಲರೂ ಇದ್ದೀವಿ. ತುಂಬ ಚೆನ್ನಾಗಿ ನಡೆಸ್ತಿದ್ದಾರೆ. ಶಿವಮೊಗ್ಗದ ಹಲವಾರು ತಾಲೂಕುಗಳಿಂದ ಕೂಡ ಎಲ್ಲ ಸ್ನೇಹಿತರು ಇಲ್ಲಿ ಬಂದಿದ್ದಾರೆ ಹಾಡು ಹೇಳೋಕ್ಕೆ. ತುಂಬ ಚೆನ್ನಾಗೇ ಹೇಳ್ತಿದ್ದಾರೆ. ಅದಕ್ಕೆ ಅರೇಂಜ್ಮೆಂಟ್ಸು ಸಹ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ನಮಗೆಲ್ಲರಿಗೂ ತುಂಬ ಖುಷಿ ಆಗ್ತಿದೆ. ಈ ಥರ ಕಾರ್ಯಕ್ರಮಗಳು ಶಿವಮೊಗ್ಗದಲ್ಲಿ ಹಲ ಇನ್ನೂ ತುಂಬ ತುಂಬ ಮಾಡ್ತಿದ್ರೆ ಎಲ್ಲೋ ಮರದ ಕೆಳಗೆ ಇದ್ದಂಥ ಎಲೆಮರೆಕಾಯಿ ಇದ್ದಂಥ ಸಂಗೀತಗಾರರಿಗೆಲ್ಲ ಇದೊಂದು ಅವಕಾಶ ಆಗುತ್ತೆ, ಒಳ್ಳೆಯ ಅವಕಾಶ ಆಗುತ್ತೆ ಅಂತ ಹೇಳೋಕ್ಕೆ ನಾನು ಈ ಒಂದು ಇದರಿಂದ ಇಷ್ಟಪಡ್ತೀನಿ, ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
Shivamogga ಪ್ರೆಸ್ ಕ್ಲಬ್ಗೆ ನಮಗೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕೆಂದರೆ ನಾವೆಲ್ಲ ಎಲೆ ಮೇರೆಕಾಯಿಗಳು. ಸುಮಾರು ತಾಲೂಕುಗಳಿಂದ ಬಂದಿರತಕ್ಕಂತಹ ಇಂಥ ಹಾಡುಗಾರರಿಗೆ ಒಂದು ವೇದಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಒಂದು ಧನ್ಯವಾದಗಳನ್ನು ಅರ್ಪಿಸೋಕೆ ಇಷ್ಟಪಡ್ತೀನಿ. ನೂರು ಕಣ್ಣು ಸಾಲದು ನಾನಿನ್ನ ನೋಡಲು, ನೂರಾರು ಮಾತು ಸಾಲದು ನಾನಿನ್ನ ಬಣ್ಣಿಸಲು. ಇಂತಹ ಎಲ್ಲ ಕಲಾವಿದರನ್ನ ಕಲಾವಿದರನ್ನ ಬೆಳೆಸ್ತಕ್ಕಂತಹ ಈ ಪ್ರೆಸ್ ಕ್ಲಬ್ಗೆ ನಾವು ಒಂದು ಹ್ಯಾಟ್ಸಪ್ ಅನ್ನು ಹೇಳ್ತಾ ಇದ್ದೀವಿ.
ಮಿಡಿವ ನಿನ್ನ ಹೃದಯದಲ್ಲಿ ಕೊಡಲೆನ ಹಾಜರಿ,
ದಿನವು ನನ್ನ ಕನಸಿನಲ್ಲಿ ಬರುವೆಯ ಖಾತರಿ,
ಸರಿಯಾಗಿ ಕಣ್ಣಲ್ಲಿ ಬೀಳುತ್ತ
ನವಿರಾಗಿ ಏನನ್ನು ಹೇಳುತ್ತಾ
ನನ್ನನ್ನು ಅಪಹರಿಸಿದೆ ನೀನು.
ಮಿಡಿವ ನಿನ್ನ ಹೃದಯದಲ್ಲಿ ಕೊಡಲೆ ನಾ ಹಾಜರಿ.